Praise the Lord. ಎಲ್ಲ ನಮ್ಮ ಪ್ರಿಯ ಸಹೋದರ ಸಹೋದರಿಯವರಿಗೆ ದೇವರ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸ್ತಕ್ಕಂಥವರಾಗಿದ್ದೇವೆ. ಪ್ರಿಯರೇ, ಮತ್ತೊಂದು ಆವರ್ತಿ ನ್ಯೂ ಸ್ಟಾರ್ಟ್ನ ಮತ್ತೊಂದು ಸಂದೇಶದೊಡನೆ ನಿಮ್ಮ ಎದುರುಗಡೆ ಬರುವಂತ ಸೌಭಾಗ್ಯ ದೇವರು ನಮ್ಗಳಿಗೆ ಅನುಗ್ರಹಿಸಿಕೊಟ್ಟಿದ್ದಕ್ಕಾಗಿ ದೇವರಿಗೆ ಅನಂತ ಸ್ತೋತ್ರಗಳನ್ನು ಸಮರ್ಪಣೆ ಮಾಡ್ತಕ್ಕಂಥವರಾಗಿದ್ದೇವೆ. ಪ್ರಿಯರೇ, NEWSTART NEWST ಬಗ್ಗೆ ನಾವು ಕಲ್ತಿದ್ದೇವೆ. ಇಂದು ಹೊಸ ಅಕ್ಷರ ಎ ಎಂಬುದಾಗಿ ನಾವು ನೋಡುವಾಗ ಎದಿಂದ ಏನು ಆಂಗ್ಲ ಭಾಷೆಯಲ್ಲಿ ಬರುವಂತದಾಗಿದೆ ಅಂದ್ರೆ ಏರ್ ಎಂಬುದಾಗಿ, ಗಾಳಿ. ಈ ಗಾಳಿ ವಿಷಯದಲ್ಲಿ ನಾವು ಸತ್ಯವೇದದ ಆಧಾರದಿಂದ ನಾವು ತಿಳಿದುಕೊಳ್ಳಬೇಕಾದ್ರೆ ಪ್ರಿಯರೇ, ಮೊದಲನೇದಾಗಿ ಯೋಬನು ನಮಗೆ ನೆನಪಿಗೆ ಬರುವಂತವರಾಗಿದ್ದಾರೆ. ಯೋಬರು ತಮ್ಮ ಪುಸ್ತಕದ 33ನೇ ಅಧ್ಯಾಯದ 4ನೇ ವಚನದಲ್ಲಿ ಈ ರೀತಿ ಹೇಳುವಂತವರಾಗಿದ್ದಾರೆ: ನಾನು ದೇವರಾತ್ಮನಿಂದಲೇ ನಿರ್ಮಿತನಾಗಿದ್ದೇನೆ, ನನ್ನ ಜೀವವು ಸರ್ವಶಕ್ತನ ಶ್ವಾಸದಿಂದ ಉಂಟಾಗಿದೆ ಎಂಬುದಾಗಿ ಹೇಳುವಂತವರಾಗಿದ್ದಾರೆ. ಪ್ರಿಯರೇ, ಅದ್ಭುತವುಳ್ಳಂತ ಈ ಒಂದು ವಚನ, ನಾವು ನೀವು ಇಂದು ಈ ಲೋಕದಲ್ಲಿ ಏನು ಉಸಿರಾಡ್ತಾ ಇದೀವೋ, ನಾವು ಜೀವಿಸ್ತಕ್ಕಂಥವರಾಗಿದ್ದೇವೋ, ಈ ಉಸಿರು, ಈ ಜೀವವು ಯೆಹೋವನ ಶ್ವಾಸದಿಂದ ಬಂದಿದೆ ಎಂಬುದಾಗಿ ನಾವು ನೋಡ್ತೇವೆ. ಇದನ್ನ ಆದಿಕಾಂಡ 2ನೇ ಅಧ್ಯಾಯ 7ನೇ ವಚನದಲ್ಲಿ ನೋಡುವಾಗ ಪ್ರಿಯರೇ, ಹೀಗಿರಲು ಯೆಹೋವ ದೇವರು ನೆಲದ ಮಣ್ಣಿನಿಂದ ಮನುಷ್ಯನನ್ನು ರೂಪಿಸಿ ಅವನ ಮೂಗಿನಲ್ಲಿ ಜೀವಶ್ವಾಸವನ್ನು ಊದಿದನು, ಆಗ ಮನುಷ್ಯನು ಬದುಕುವ ಪ್ರಾಣಿಯಾದನು ಎಂಬುದಾಗಿ ನಾವು ನೋಡ್ತಕ್ಕಂಥವರಾಗಿದ್ದೇವೆ. ಹೌದು ಪ್ರಿಯರೇ, ನಾವು ಎದೇನ್ ತೋಟದಲ್ಲಿ ನಮ್ಮ ದೇವರು ನಮ್ಮನ್ನು ಯಾವ ರೀತಿ ಉಂಟು ಮಾಡಿದ್ದಾರೆ ಎಂಬುದಾಗಿ ನೋಡುವಾಗ ಪ್ರಿಯರೇ, ಮಣ್ಣನ್ನು ತೆಗೆದುಕೊಂಡು ಕೆಸರನ್ನಾಗಿ ಮಾಡಿ ಗೊಂಬೆನಾಗಿ ಸೃಷ್ಟಿ ಮಾಡಿ ಅದನ್ನ ಸಂಪೂರ್ಣವಾಗಿ ಅದನ್ನ ಏನು ಸೃಷ್ಟಿ ಮಾಡಿದಾರೋ ಅದನ್ನ ಬದುಕುವ ಹಾಗೆ, ಅದನ್ನ ಬದುಕುವ ಪ್ರಾಣಿಯಾಗುವ ಹಾಗೆ ಅವನ ಮೂಗಿನಿಂದ ಜೀವ ಶ್ವಾಸವನ್ನು ನಮ್ಮ ಮೂಗಿನಲ್ಲಿ ಊದಿದನು ಎಂಬುದಾಗಿ ನಾವು ನೋಡ್ತೇವೆ. ಆತನು ಊದಿರುವಂತ ಆ ಜೀವ ಶ್ವಾಸ ಏನಿದೆಯೋ, ಆ ಗಾಳಿ ಏನಿದೆಯೋ, ಇಂದು ನಾವು ನೀವು ಮಾತಾಡ್ತಕ್ಕಂಥವರಾಗಿದ್ದೇವೆ, ಉಸಿರಾಡ್ತಕ್ಕಂಥದ್ದಾಗಿದ್ದೇವೆ. ಒಂದು ವೇಳೆ ನಮ್ಮ ಈ ದೇಹದಿಂದ ಆ ಗಾಳಿ, ಆ ಉಸಿರು ಹೊರಟೋದರೆ ಪ್ರಿಯರೇ, ಈ ದೇಹಕ್ಕೆ ಯಾವುದೇ ರೀತಿಯಾದಂಥ ಬೆಲೆ ಇಲ್ಲ. ಆವಾಗ ಇದಕ್ಕೆ ಒಂದೇ ಮಾತಲ್ಲಿ ಹೇಳುವಂತವರಾಗಿದ್ದಾರೆ, ಹೆಣ ಎಂಬುದಾಗಿ. ಹೆಣ ಎಂಬುದಾಗಿ ನೋಡುವಾಗ ಅದು ಮಣ್ಣಿಗೆ ಮಣ್ಣು, ಧೂಳಿಗೆ ಧೂಳಿ, ಬೂದಿಗೆ ಬೂದಿ, ಅದು ಇಲ್ಲದೆ ಹಾಗೆ ಆಗುವಂಥದ್ದಾಗಿದೆ ಪ್ರಿಯರೇ.